ಮೂವಿ ತುಂಬಾ ಚೆನ್ನಾಗಿದೆ ಸರ್.
ಈ ಪಾಸ್ಟ್ ಫ್ಯೂಚರ್ ಹೇಗೆ ಅನಿಸ್ತು?
ಹಾ, ಅದೇ ಮೇಯ್ನ್ ಅದೊಂದು ಟೈಮ್ ಟ್ರಾವೆಲ್ ಅನ್ನೋದು ಒಂದು ವಿಡಿಯೋ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ, ಸಖತ್ತಾಗಿದೆ. ಪ್ರಜ್ವಲ್ ಅಣ್ಣ ಅವ್ರ ಆಕ್ಟಿಂಗ್ ಅಂತೂ ನಾನು ಫಿದಾ ಆಗಿದ್ದೀನಿ. ಆ್ಯಂಡ್ ಹೊಸದಾಗಿ ಒಬ್ರು ಹೀರೋಯಿನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಮೂವಿ.
ನೀವು ಹಿಂದೆ ಹೋಗಿ ಏನಾದರೂ ಚೇಂಜ್ ಮಾಡ್ಬೇಕಂದ್ರೆ ಏನು ಮಾಡ್ತೀರಾ ಮ್ಯಾಮ್ ನಿಮ್ಮ ಲೈಫಲ್ಲಿ?
ನನ್ನ ಲೈಫಲ್ಲ ತುಂಬಾ ಪರ್ಸೆಂಟೇಜ್ ತೆಗಿಬೇಕಂತ ಆಸೆ ಇತ್ತು, ಅದನ್ನ ಸ್ವಲ್ಪ ಚೇಂಜ್ ಮಾಡ್ತೀನಿ.
ಓಕೆ, ಓವರ್ ಓವರ್ ಸಿನಿಮಾ ಹೇಗೆ ಅನಿಸ್ತು ನಿಮಗೆ?
ತುಂಬಾ ಚೆನ್ನಾಗಿದೆ, ಎಲ್ಲ ಬಂದು ಮೂವಿ ನೋಡಿ.
Madam, cinema ಏನು ಇಷ್ಟ ಆಯ್ತು ನಿಮಗೆ?
nice. ಎಲ್ಲ ಚೆನ್ನಾಗಿತ್ತು, ಸ್ಟೋರಿ ಲೈನ್ ಚೆನ್ನಾಗಿತ್ತು.
ಮೇಡಮ್, ಹೇಗೆ ಅನಿಸ್ತು ಸಿನಿಮಾ? ಹೇಗೆ ಅನಿಸ್ತು?
ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಲೇಬೇಕಾದಂಥ ಸಿನಿಮಾ ಇದು. ಫಿಸಿಕ್ಸ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಪ್ರತಿಯೊಂದು ಸೀನ್ಸೂ ಮಿಸ್ ಮಾಡ್ಕೊಳ್ಳೋಂಗೆ ಇಲ್ಲ. ಥಿಯೇಟ್ರಲ್ಲಿ ಒಂದೊಂದು ಸೀನ್ಸೂ ಒಂಥರ ಗೂಸ್ ಬಂಪ್ಸ್ ಬಂದಂಗೆ ಅನಿಸುತ್ತೆ. ತುಂಬ ಚೆನ್ನಾಗಿದೆ.
ಪಾಸ್ಟ್ ಅಂಡ್ ಫ್ಯೂಚರ್ ಇದನ್ನು ಈ ಕಾನ್ಸೆಪ್ಟ್ ನೋಡಿದ್ರೆ ಏನು ಹೇಗೆ ಅನಿಸ್ತು?
ಡಿಫ್ರೆಂಟ್ ಆಗಿದೆ, ತುಂಬ ಡಿಫ್ರೆಂಟ್ ಆಗಿದೆ. ಯಾವಾಗಲೂ ನಾರ್ಮಲಾಗಿ ಸ್ಟೋರೀಸ್ ನೋಡೋದಕ್ಕಿಂತ ಇದೊಂಥರ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಬೇಕು.
ಓಕೆ, ಇದು ಅಂದ್ರೆ ಇನ್ನೊಂದು ಟೈಮ್ ಟ್ರಾವೆಲಿಂಗ್ ಬಗ್ಗೆ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿ ಪ್ರಜ್ವಲ್ ದೇವರಾಜ್ ಫಸ್ಟ್ ಟೈಮ್ ಈ ತರ ಸಿನಿಮಾ ಕೊಟ್ಟಿರೋದು.
ಹಾಂ ಹಾಂ
ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಪ್ರಜ್ವಲ್ ದೇವರಾಜ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರು ಯಾವಾಗಲೂ ಒಂದೇ ಥರ ಸ್ಟೋರೀಸ್ ಹುಡ್ಕಲ್ಲ, ಯಾವಾಗಲೂ ಚೇಂಜ್ ಚೇಂಜ್ ಬೇರೆ ಬೇರೆ ಥರ ಕಾನ್ಸೆಪ್ಟ್ಸ್ನ ಹುಡುಕ್ತಾ ಇರ್ತಾರೆ. ಇದರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಂಗೆ ತುಂಬ ಅಷ್ಟು ಇಷ್ಟ ಆಯಿತು. ಮಿಸ್ ಮಾಡ್ಕೊಂಬೇಡಿ, ಎಲ್ಲರೂ ಥಿಯೇಟ್ರಲ್ಲಿ ಬಂದು ಈ ಸೌಂಡ್ ಎಫೆಕ್ಟ್ಗೆ ಈ ದೊಡ್ಡ ಬಿಗ್ ಸ್ಕ್ರೀನ್ನಲ್ಲಿ ನೋಡಿದ್ರೇ ತುಂಬ ಚೆನ್ನಾಗಿ ಅನಿಸುತ್ತೆ. ಮಿಸ್ ಮಾಡ್ಕೊಂಬೇಡಿ, ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ.
ಓಕೆ, ಹೀರೋಯಿನ್ ಬಗ್ಗೆ ಹೇಳೋದಾದ್ರೆ?
ಹೀರೋಯಿನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಅವ್ರದ್ದು ಇದು ಥರ್ಡ್ ಮೂವಿ ಅನಿಸುತ್ತೆ. ಚೆನ್ನಾಗಿ ಮಾಡಿದ್ದಾರೆ. ಕಾಸ್ಟಿಂಗ್ ಎಲ್ಲ ಚೆನ್ನಾಗಿದೆ. ಕೃಷಿ ಮೇಡಮು, ವೇದಿಕಾ ಮೇಡಮು, ವಿಶಾಲ್ ಸರು, ಎಲ್ಲರದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಹಾಂ.
Thank you.
Bro, ಹೇಗಿತ್ತು?
ಸರ್, ಸೂಪರ್ ಆಗಿದೆ ಫಿಲಮ್, ಸಖತ್ತಾಗಿದೆ ಸರ್. ಫ್ಯಾಮಿಲಿ ಸೆಂಟಿಮೆಂಟ್ ಚೆನ್ನಾಗಿದೆ, ಸೂಪರ್ ಆಗಿದೆ ಫಿಲಮ್.
ಆ ತಾಯಿ ಫೀಲಿಂಗ್ ಸಖತ್ತಾಗಿದೆ ಬ್ರೋ.
ಬ್ರೋ, ಹೇಗೆ?
ಸೂಪರ್ ಆಗಿದೆ ಬ್ರೋ.
ಏನು ಇಷ್ಟ ಆಯ್ತು ನಿಮಗೆ?
ಅದು ತೀರೋಗ್ತಾರಲ್ಲ, ಅದು ಒಂದು ಸ್ವಲ್ಪ ಫೀಲಿಂಗ್ ಆಯ್ತು.
ಸರ್, ಹೇಗೆ ಅನಿಸ್ತು? ಸರ್, ಹೇಗೆ ಅನಿಸ್ತು? ಹೇಗಿತ್ತು?
ನೋಡ್ಬೋದು.
ಸರ್, ಹೇಗಿತ್ತು?
ಸರ್, ನಾವು ರಾಕ್ಷಸ ಮೇಲೆ ಹೋಗ್ಬಿಟ್ಟಿದ್ದೀವಿ ಸರ್, ರಾಕ್ಷಸ ಮೇಲೆ ಹೋಗ್ಬಿಟ್ಟಿದ್ದೀವಿ.
ಬ್ರೋ, ಹೇಗೆ ಅನಿಸ್ತು?
ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಹಾಂ, ಎಲ್ಲ ಸೂಪರ್.
ಸೂಪರ್ನ.
ಸರ್, ಹೇಗಿತ್ತು?
ಚೆನ್ನಾಗೈತೆ ಅಣ್ಣ.
ಏನು ಇಷ್ಟ ಆಯ್ತು ನಿಮಗೆ?
ನಿಂದೇನಾರ ಪ್ರಾಬ್ಲಮ್ ಆಗಿದ್ರೆ, ಹಿಂದೇನಾರು ಆಗಿದ್ರೆ ಆ ಸರ್ ಮಾಡ್ಕೊಳ್ಳೋದೇ ಪಿಕ್ಚರ್ ಸ್ಟೋರಿ ಅದು.
ಚೆನ್ನಾಗಿದೆ ಅಣ್ಣ.
ಬ್ರೋ, ಹೇಗಿತ್ತು?
ಸರ್, ಸಖತ್ತಾಗಿದೆ.
ಬ್ರೋ, ಹೇಗಿತ್ತು?
Hollywood film, Hollywood film ಚೆನ್ನಾಗಿದೆ ಸರ್.
ಸೂಪರ್.
ಸರ್, ಹೇಗಿತ್ತು? ಸರ್, ಹೇಗೆ ಅನಿಸ್ತು?
ಮೇಡಮ್, ಹೇಗಿತ್ತು?
Super super super.
Master piece ಹೇಗಿತ್ತು?